Hi hi ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ promo release ಆಗಿದೆ. ಪ್ರೋಮೋ ನೋಡಿ ಯಾರ್ಯಾರಿಗೆ ಏನೇನು ಅರ್ಥ ಆಯಿತು ಹೇಳಿ. ಅದೇ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಇದೇ ಸೆಪ್ಟೆಂಬರ್ 28ನೇ ತಾರೀಕು ಸಂಜೆ 6 ಓ ಕ್ಲಾಕಿಗೆ ಆಯಿತಾ ನಮ್ಮ ಮುಂದೆ ಬರ್ತಾ ಇದೆ. 6 ಗಂಟೆಗೆ ಶೋ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಬಿಗ್ ಬಾಸ್ ಲಾಂಚಿಂಗ್ ಬಂದುಬಿಟ್ಟು ಸೆಪ್ಟೆಂಬರ್ 28ನೇ ತಾರೀಕು 6 ಗಂಟೆಗೆ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲರೂ ಎಕ್ಸಾಕ್ಟ್ 6 ಓ ಕ್ಲಾಕಿಗೆ ಟಿವಿ ಮುಂದೆ ಕೂತ್ಕೊಂಡ್ರೆ ಬಿಗ್ ಬಾಸ್ ಲಾಂಚಿಂಗ್ ಅಂದರೆ ಗ್ರ್ಯಾಂಡ್ ಲಾಂಚಿಂಗ್ನ ನೀವೆಲ್ಲರೂ ನೋಡ್ಬೋದು. ಓಕೆ, ಅಂದರೆ ಸುಮಾರು ವಿಷಯಗಳನ್ನ ಈ ಪ್ರೋಮೋದಲ್ಲಿ ಬಿಟ್ಕೊಟ್ಟಿದ್ದಾರೆ. ಇಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಈ ಪ್ರೋಮೋ ಏನಿದೆ ನಿಜವಾಗ್ಲೂ ಕನ್ನಡಿಗರ ತಲೆಗೆ ಹುಳ ಬಿಟ್ಟಿದೆ ಅನ್ನೋದಂತೂ ಗ್ಯಾರಂಟಿ. ಯಾರ್ಯಾರ ತಲೆಗೆಲ್ಲ ಹುಳ ಬಿಟ್ಕೊಂಡಿದ್ದೀರಾ ಯೋಚನೆ ಮಾಡಿ. ನಾನು ಕೂಡ ಒನ್ ಟೈಮ್ ಅಲ್ಲ ಪ್ರೋಮೋ ನೋಡಿದ್ದು, 5 ಟೈಮ್ ಪ್ರೋಮೋ ನೋಡಿದೆ. 5 ಟೈಮ್ ಅಂದರೆ 5 ಟೈಮ್ ಪ್ರೋಮೋ ಮಾಡಿದಾಗ, ಪ್ರೋಮೋ ನೋಡಿದಾಗಲೂ ಕೂಡ ನನಗೇನೇ ಒಂದು ಕ್ಷಣ ಏನು ಗುರು ಈ ಪ್ರೋಮೋದಲ್ಲಿ ಏನಿದೆ ಗುರು ಏನು. ಓಕೆ, ಸೆಪ್ಟೆಂಬರ್ 28ನೇ ತಾರೀಕು ಸಂಜೆ 6 ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತೆ, ಗ್ರ್ಯಾಂಡ್ ಲಾಂಚ್ ಆಗುತ್ತೆ. ಓಕೆ, ಅದೆಲ್ಲ ಫೈನ್. ಓಕೆ, ಪ್ರೋಮೋದಲ್ಲಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಸೂಪರಾಗಿ ಹ್ಯಾಂಡ್ಸಮ್ಮಾಗಿ ಆ ಗುಂಗುರು ಕೂದಲಲ್ಲಿ ಸೂಪರಾಗಿ ಕಾಣ್ತಾ ಇದ್ದಾರೆ ಆಯಿತಾ, ಆ ವೈಟ್ ಶೂಟಲ್ಲಿ ಅದು ಕೂಡ ಸೂಪರ್. ಓಕೆ, ನೆಕ್ಸ್ಟ್ ಆಯಿತಾ, ನೆಕ್ಸ್ಟ್ ಏನು, ನೆಕ್ಸ್ಟು ಆಯಿತಾ ಒಂದು ಅಜ್ಜಿ ವಡೆ ಸುಡ್ತಾ ಇರ್ತಾರೆ ಆಯಿತಾ. ಆ ವಡೆ ಸುಡ್ತಿರೋ ಅಜ್ಜಿ ಹತ್ರ ಒಂದು ಕಾಗೆ ಬಂದು ಕೇಳುತ್ತೆ, ಅಜ್ಜಿ ಒಂದು ವಡೆ ಕೊಡ್ತಾರೆ. ಆ ಕಾಗೆ ಆ ವಡೆಯನ್ನು ಎತ್ಕೊಂಡೋಗಿ ಒಂದು ಮರದ ಮೇಲೆ ಕೂರುತ್ತೆ. ನರಿ ಬರುತ್ತೆ ಆಯಿತಾ, ನೀನು ಕಾಗೆಗೆ ಆಯಿತಾ ಹಾಡು ಹೇಳು ಅನ್ನುತ್ತೆ. ಹಾಡು ಹೇಳಿದ್ರೆ ಆ ವಡೆ ನನಗೆ ಸಿಗುತ್ತೆ ಅನ್ನೋದು ನರಿಯ ಒಂದು ಅಭಿಪ್ರಾಯ. ಓಕೆನಾ, ಇದನ್ನು ನಾವು 1ನೇ ಕ್ಲಾಸ್ 2ನೇ ಕ್ಲಾಸ್ ಬುಕ್ಕಲ್ಲಿ ಓದಿರುವಂತಹ ಒಂದು ಆಯಿತಾ ನೀತಿ ಪಾಠ, ಒಂದು ಕತೆ, ಅಂದರೆ ಕಾಗೆ ನರಿಯ ಕತೆ. ಆದರೆ ಯಾವತ್ತೋ ನೋಡಿದ ಕಾಗೆ ನರಿಯ ಕತೆ ಈ ಬಿಗ್ ಬಾಸ್ ಪ್ರೋಮೋದಲ್ಲಿ ಯಾಕೆ ಬಂತು? ಇಲ್ಲೇ ಇದೆ ಟ್ವಿಸ್ಟು. ಇಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ನಾವೆಲ್ಲ ಪ್ರೆಡಿಕ್ಟ್ ಮಾಡಿದ ರೀತಿ ಅಲ್ಲ, ನಾವೆಲ್ಲ ಅನ್ಕೊಂಡ ರೀತಿ ಅಲ್ಲ, ಇದು ಬೇರೆನೇ ಇದೆ ಅನ್ನೋದನ್ನ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ತುಂಬ ಸೂಕ್ಷ್ಮವಾಗಿ ಹೇಳಕ್ ನಮ್ಮ ಮುಂದೆ ಬಂದಿದ್ದಾರೆ. ಇಲ್ಲಿ ನರಿ ಯಾರು, ಕಾಗೆ ಯಾರು, ಇದೆಲ್ಲದನ್ನು ತಲೆಯಲ್ಲಿ ಹುಳ ಬಿಟ್ಕೊಂಡಿರೋರಿಗೆ ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕಾಗೆ ನರಿ ಯಾರು ಅಲ್ಲ, ಕಂಟೆಸ್ಟೆಂಟ್ಗಳು. ಇಲ್ಲಿ ನಾನು ನರಿ ಬುದ್ಧಿ ಉಪಯೋಗಿಸಿ ಗೇಮ್ ಆಡ್ತೀನಿ ಅಂತ ಅಂದ್ಕೊಂಡಿರೋ ನರಿಗೆ ಆಯಿತಾ ಕಾಗೆಯೂ ಕೂಡ ಆಯಿತಾ ನನಗೂ ಕೂಡ ಬುದ್ಧಿವಂತಿಕೆ ಇದೆ, ನಾನು ಬುದ್ಧಿವಂತಿಕೆಯಿಂದಲೇ ಗೇಮ್ ಆಡ್ತೀನಿ ಅನ್ನೋದನ್ನ ಒಂದು ಈ ಪ್ರೋಮೋದಲ್ಲಿ ತೋರಿಸ್ತಾ ಇದ್ದಾರೆ. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರುವಂತಹ 18 ಕಂಟೆಸ್ಟೆಂಟ್ಗಳು ಕೂಡ ಬಲಿಷ್ಠರು, 18 ಕಂಟೆಸ್ಟೆಂಟ್ಗಳು ಕೂಡ ಸ್ಮಾರ್ಟು, ಬುದ್ಧಿವಂತರು, ಅವರು ಕೂಡ ಸೂಪರಾಗಿ ಗೇಮ್ ಆಡ್ತಾರೆ. ಇಲ್ಲಿ ಯಾರೇ ಏನೇ ನರಿ ಬುದ್ಧಿ ಉಪಯೋಗಿಸಿದ್ರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ನಡೆಯಲ್ಲ. ಬೇಕಾದ್ರೆ ಹೊರಗಡೆ ಜಗತ್ತಲ್ಲಿ ಯಾರನ್ನಾದ್ರೂ ಮೋಸ ಮಾಡ್ಬೋದು, ಹೊರಗಡೆ ಜಗತ್ತಲ್ಲಿ ಯಾರನ್ನಾದ್ರೂ ಫೂಲ್ ಮಾಡ್ಬೋದು. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಬರುವಂತಹ ಕಂಟೆಸ್ಟೆಂಟ್ಗಳು ತುಂಬ ಚಾಣಕ್ಯತನದಿಂದನೇ ಗೇಮ್ ಆಡ್ತಾರೆ. ಯಾರು ಏನು ಹೇಳಿದ್ರು ನಂಬಲ್ಲ ಅನ್ನೋದನ್ನ ಆಯ್ತಾ ತುಂಬ ನಮಗೆ ಈ ಪ್ರೋಮೋದಲ್ಲಿ ಗೊತ್ತಾಗುತ್ತೆ. ಓಕೆ, ಸುದೀಪ್ ಸರ್ ಅವ್ರು ಯಾಕೆ ನಮಗೆ ನರಿಕಾಗೆಯ ಕತೆ ಹೇಳಿದ್ರು. ಓಕೆ, ನೀವೇನೇನು ಅನ್ಕೊಂಡಿದ್ದೀರ ಅದೆಲ್ಲ ಭ್ರಮೆ ಭ್ರಮೆ ಅಂತ ಯಾಕೆ ಹೇಳಿದ್ರು ಅಂದರೆ ಇಲ್ಲೊಂದು ಟ್ವಿಸ್ಟ್ ಇದೆ. 11 ಸೀಸನ್ನ ನೋಡಿದಂತಹ ನಮ್ಮ ಪ್ರೇಕ್ಷಕರು ಅದನ್ನೇ ಮೈಂಡಲ್ಲಿ ಇಟ್ಕೊಂಡಿದ್ದಾರೆ. ಓಕೆ, 11 ಸೀಸನ್ ನೋಡಿದ್ವಿ, 12ನೇ ಸೀಸನು ಸೇಮ್ ಹಾಗೆ ಇರ್ಬೋದು, ಅದೇ ಪ್ಯಾಟರ್ನಲ್ಲಿ ಇರ್ಬೋದು ಅನ್ನೋದನ್ನ ಯೋಚನೆ ಮಾಡಿದ್ದಾರೆ. ಆದರೆ ಇಲ್ಲಿ ಬಿಗ್ ಬಾಸ್ ಟೀಮ್ ಬಂದ್ಬಿಟ್ಟು ಬಿಗ್ ಬಾಸ್ ಕನ್ನಡ ಸೀಸನ್ 12ನ ತುಂಬಾನೇ ಡಿಫ್ರೆಂಟಾಗಿ ಪ್ಲಾನ್ ಮಾಡಿದೆ ಅನ್ನೋದು ಗೊತ್ತಾಗ್ತದೆ. ಆರ್ಟ್ ಡಿಪಾರ್ಟ್ಮೆಂಟ್ ಕೂಡ ಚೇಂಜ್ ಆಗಿದೆ. ಯಾಕೆಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಅಲ್ಲಿ ಇದ್ದಂಥ ಆರ್ಟ್ ಡಿಪಾರ್ಟ್ಮೆಂಟು ಬಿಗ್ ಬಾಸ್ 12 ಅಲ್ಲಿ ಇಲ್ಲ. ಯಾಕೆಂದ್ರೆ ನಿಮಗೆ ಗೊತ್ತಿರ್ಬೋದು, ಬಿಗ್ ಬಾಸ್ 11 ಅಲ್ಲಿ ಅಂತ ಗೇಮ್ ಏನಿರಲಿಲ್ಲ, ಅಂತ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ನೋಡೋಂಥ ಗೇಮ್ ಏನಿಲ್ಲ. But Bigg Boss Kannada season 12 ಅಲ್ಲಿ ಇರುವಂಥ ಆರ್ಟ್ ಡಿಪಾರ್ಟ್ಮೆಂಟ್ ಬಂದ್ಬಿಟ್ಟು ಖಂಡಿತವಾಗ್ಲೂ next level game. Bigg Boss 10 ನೋಡಿದಿರ ತಾನೇ, ಆಯ್ತಾ? ಬಿಗ್ ಬಾಸ್ 10 ಅಲ್ಲಿ ಇದ್ದಂತಹ ಒಂದು ಏನು ಗೇಮ್ಸ್ ಇರುತ್ತಲ್ಲ, ಅದಕ್ಕಿಂತಲೂ ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ಸ್ ಇರುತ್ತೆ. ಬಿಗ್ ಬಾಸ್ ಟೀಮ್ ಕೂಡ ಚೇಂಜ್ ಆಗಿದೆ, ಪ್ರತಿ ಪ್ಯಾಟರ್ನ್ ಕೂಡ ಚೇಂಜ್ ಆಗಿರುತ್ತೆ. ಇಲ್ಲಿ ಎಲ್ಲವೂ ಕೂಡ ನಿಜವಾಗ್ಲೂ ಆಯ್ತಾ ಒಂದು ಪ್ಲ್ಯಾನ್ಡ್ ಆಗಿದೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಕನ್ನಡ ಸೀಸನ್ 12 ಯಾಕಿಷ್ಟು ಗೌಪ್ಯವಾಗಿ ಇಟ್ಟಿದ್ದಾರೆ, ಯಾವ ವಿಷಯನೂ ಕೂಡ ಹೊರಗಡೆ ಬರದಂತೆ ಇಟ್ಟಿದ್ದಾರೆ ಅಂತಂದ್ರೆ ಇಲ್ಲಿ ಪ್ಲ್ಯಾನ್ ಇದೆ. ಇಲ್ಲಿ ಪ್ಲ್ಯಾನ್ ಏನಪ್ಪಾ ಅಂತಂದ್ರೆ ಈಗ ಎಲ್ಲ ವಿಷಯನೂ ಹೊರಗಡೆ ಬಿಟ್ಬಿಟ್ರೆ ನೀವಿಷ್ಟು ಕ್ಯೂರಿಯಾಸಿಟಿನ ಹೆಂಗ್ ನೋಡ್ತೀರಾ? ಒಂದು ಪ್ರೋಮೋ 17 ಮಿಲಿಯನ್ ಹೋಗಿದೆ ಅಂತಂದ್ರೆ ಅದು ಸುಮ್ಮನೆನಾ? ಬಿಗ್ ಬಾಸ್ ನೋಡಲ್ಲ ನೋಡಲ್ಲ ಅಂತಾರೆ. ಆದ್ರೆ ಸುದೀಪ್ ಸರ್ ಅವ್ರ ಫಸ್ಟ್ ಪ್ರೋಮೋ 17 ಮಿಲಿಯನ್ ರೀಚ್ ಆಗಿದೆ ಅಂತಂದ್ರೆ ಸುಮ್ಮನೆನಾ? ನೋಡಿ, ಬಿಗ್ ಬಾಸ್ ಅಂದ್ರೇನೆ TRP, TRP ಅಂದ್ರೇನೆ ಬಿಗ್ ಬಾಸ್. ಇವತ್ತು ಬಿಗ್ ಬಾಸ್ ನೋಡಲ್ಲ ನೋಡಲ್ಲ ಅಂತಾನೆ ಕೋಟ್ಯಾಂತರ ಜನ ಬಿಗ್ ಬಾಸ್ ನೋಡ್ತಿದ್ದಾರೆ ಅಂದ್ರೆ ಅದು ರೀಸನ್ ಏನಂದ್ರೆ ಬಿಗ್ ಬಾಸ್ ಎಷ್ಟೇ ಟೈಮ್ ಪಾಸ್ ಶೋ ಅಂದ್ರೂ ಕೂಡ ಬಿಗ್ ಬಾಸಿಗೆ ಅಡಿಕ್ಟ್ ಆದವರು ಬಿಗ್ ಬಾಸ್ನ ನೋಡದೇ ಇರಲ್ಲ. ಅದು ಯಾರಾದ್ರೂ ಆಗಿರ್ಬೋದು, ಆಯ್ತಾ? ನೋಡೇ ನೋಡ್ತಾರೆ. ಇವತ್ತು ಒಂದು ಪ್ರೋಮೋ 15-17 ಮಿಲಿಯನ್ ಹೋಗಿದೆ ಅಂತಂದ್ರೆ ಸುಮ್ಮನೆ ಅಲ್ಲ. ಈಗ ಬಂದಂತಹ ಪ್ರೋಮೋನೇ ಫುಲ್ಲು ತಲೆ ಕೆಡಿಸ್ಕೊಂಡು ನೋಡ್ತಿದ್ದಾರೆ, ಇದ್ರಲ್ಲಿ ಏನಿರ್ಬೋದು ಏನಿರ್ಬೋದು ಅನ್ನೋದು. ನಾನೇ ಒಂದು ರಿವ್ಯೂವರ್ ಆಗಿ 5 ಟೈಮ್ ನಾನು ನೋಡಿದ್ದೀನಿ ಅಂತಂದ್ರೆ ಒಬ್ಬ ಸಾಧಾರಣ ಆಡಿಯನ್ಸ್ ಎಷ್ಟು ಟೈಮ್ ನೋಡ್ಬೋದು ಯೋಚನೆ ಮಾಡಿ. ಈ ಸಾರಿ Bigg Boss Kannada season 12 next ಲೆವೆಲಲ್ಲಿ ಇರುತ್ತೆ. ನೀವು ಯಾರ್ಯಾರೆಲ್ಲ ಏನೇನೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ ಅದನ್ನ ರೀಚ್ ಆಗುತ್ತೆ ಅಂತ ನಿಮ್ಗೆ 100% ಹೇಳ್ತೀನಿ. ಅದಲ್ಲದೆ ಪ್ರತಿ ಸೀಸನ್ನಲ್ಲೂ ನಾನು ಬಿಗ್ ಬಾಸಿಗೆ ಬರಲ್ಲ ಬಿಗ್ ಬಾಸಿಗೆ ಬರಲ್ಲ ಅಂದಂತಹ ಒಂದು 5-6 ಕಂಟೆಸ್ಟೆಂಟ್ಗಳು ಈ ಸಾರಿ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಿದ್ದಾರೆ. ಇದೇ ಒಂದು ಬಿಗ್ ಟ್ವಿಸ್ಟ್ ಅಂತ ತಿಳ್ಕೊಳ್ಳಿ. ಯಾಕೆ ಅಂದರೆ ವಿಜಯ್ ಸೂರ್ಯ ಅವರು ಸುಮಾರು 5 ಸೀಸನ್ನಿಂದ ಅವ್ರ ಹೆಸರು ಓಡಾಡ್ತಾ ಇತ್ತು, ವಿಜಯ್ ಸೂರ್ಯ ಬರ್ತಾರೆ ಬರ್ತಾರೆ ಅಂತ. ಬಟ್ ಈ ಸಾರಿ ಕನ್ಫರ್ಮ್ ಆಗಿ ವಿಜಯ್ ಸೂರ್ಯ ಬರ್ತಾ ಇದ್ದಾರೆ, ಸರಿನಾ? ಯಾಕೆ ನಾನು ಹೇಳ್ತಿದ್ದೀನಿ ಅಂದರೆ ತುಂಬಾ ಸೀಸನ್ಗಳಿಂದ ಅವ್ರನ್ನ ಅಪ್ರೋಚ್ ಆಗ್ತಾ ಇತ್ತು Bigg Boss team. But Bigg Boss team approach ಆದರೂ ಕೂಡ ಬರಲ್ಲ ಬರಲ್ಲ ನಮ್ಗೆ ಬಿಗ್ ಬಾಸ್ ಸೆಟ್ಟಾಗಲ್ಲ ಅಂತ ಹೇಳೋರು ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಿದ್ದಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಇದೇ ಸೆಪ್ಟೆಂಬರು 28ನೇ ತಾರೀಕು 6 ಗಂಟೆಗೆ, ಆಯಿತಾ? ಶಾರ್ಪ್ ಆಗಿ ಟಿವಿ ಮುಂದೆ ಕೂತ್ಕೊಳ್ಳಿ, ಎಂಜಾಯ್ ಮಾಡಿ ಅಂತೀನಿ. ಅದಲ್ಲದೆ ಇನ್ನೊಂದು ವಿಷಯನೂ ಕೂಡ ಆ ಪ್ರೋಮೋದಲ್ಲಿ ನೀವೆಲ್ಲರೂ ಕೂಡ ನೋಡಿರ್ತೀರಾ. ಏನಪ್ಪ ಅಂತಂದ್ರೆ ಪ್ರತಿದಿನ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12 ಏನಿದೆ ರಾತ್ರಿ 9:30ಗೆ ಪ್ರಸಾರ ಆಗುತ್ತೆ. ಸ್ವಲ್ಪ ಬೇಗನೆ ಪ್ರಸಾರ ಆಗಬೇಕಿತ್ತು ನನ್ನ ಅನಿಸಿಕೆ. ನಿಮ್ಗೆ ಯಾರಿಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ಯಾಕೆ ಅಂತಂದರೆ 9:30 ಅಂದರೆ 11 ಗಂಟೆ ತನಕ ನೋಡಬೇಕಾಗುತ್ತೆ ನಮಗೆ. 11 ಗಂಟೆಗೆ ತುಂಬ ಜನ ಪಾಪ ವರ್ಕ್ ಮಾಡೋರಿಗೆ, ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡಿ ಬಂದಿರೋರಿಗೆ ತುಂಬ ಟಯರ್ಡ್ ಆಗುತ್ತೆ, ಮಲ್ಗಣ ಅನಿಸುತ್ತೆ. ಹಾಗಾಗಿ 9 ಗಂಟೆಗೆ ಟೆಲಿಕಾಸ್ಟ್ ಆಗಿದ್ದಿದ್ರೆ 10:30ಗೆ ಮುಗ್ದಿರೋದು ಒಂದು ಒಳ್ಳೆ ಟೈಮ್ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ 9:30ಗೆ ಟೆಲಿಕಾಸ್ಟ್ ಮಾಡ್ತೀವಿ ಅಂತೇಳಿ ಬಿಗ್ ಬಾಸ್ ಟೀಮು ಪ್ರೋಮೋದಲ್ಲಿ ಹೇಳಿದ್ದಾರೆ. ಇದು ಅವರ ಡಿಸಿಷನ್ನು. ಯಾರ್ಯಾರಿಗೆಲ್ಲ 9 ಗಂಟೆಗೆ ಪ್ರಸಾರ ಆಗಬೇಕಿತ್ತು ಅಂತ ಯಾರ್ಯಾರಿಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಇಲ್ಲಿ ನಾನು ಯಾರ ಪರವೂ ಅಲ್ಲ, ಯಾವ ಸ್ಪರ್ಧೆಯ ಪರವೂ ಅಲ್ಲ, ನಾನು ಬಿಗ್ ಬಾಸ್ ಆಡಿಯನ್ಸ್ ಪರ. ನಾನು ಈಗಲೇ ಹೇಳಿರ್ತೀನಿ, ಬಿಗ್ ಬಾಸ್ ಆಡಿಯನ್ಸ್ ಜೊತೆ ನಾನು ಕೂಡ ಒಂದು ಆಡಿಯನ್ಸ್ ಆಗಿ ಬಿಗ್ ಬಾಸ್ ನೋಡ್ತೀನಿ. ನನಗೇನು ಅನ್ಸುತ್ತೆ ಅದನ್ನು ನಾನು ರಿವ್ಯೂ ಮಾಡ್ತೀನಿ. ನಿಮಗೆ ನಾನು ಹೇಳೋ ಕೆಲವೊಂದು ವಿಷಯಗಳು ತಪ್ಪು ಅನ್ಸಿದ್ರೆ ನೀವು ಧೈರ್ಯವಾಗಿ ಕಮೆಂಟ್ ಮಾಡಿ ನಾನು ಕೇಳ್ಬೋದು. ನಾನು ಖಂಡಿತವಾಗೂ ತಪ್ಪಾಗಿಲ್ಲ ಅಂದ್ರೆ ಅದನ್ನ ಮತ್ತೆ ತಿದ್ದಿ ನಾನು ಹೇಳ್ತೀನಿ. ಇಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಏನಿದೆ 4 ತಿಂಗಳ ಜರ್ನಿ. ಈ 4 ತಿಂಗಳ ಜರ್ನಿಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು ಅನ್ನೋರು ಅವ್ರ ಮನೆ ಒಳಗೆ ಗೇಮ್ ಮಾಡಿದ್ರೆ ನಾವು ಹೊರಗಡೆ ಗೇಮ್ ಆಡ್ತಾ ಇರ್ತೀವಿ. ಯಾಕೆ ಅಂತಂದರೆ ಅವರಿಗೆ ಏನೂ ಗೊತ್ತಿರಲ್ಲ, ಹೊರಗಡೆ ಏನು ನಡೀತಾ ಇದೆ ಅನ್ನೋದು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಗೊತ್ತಿರಲ್ಲ ಹೊರಗಡೆ ಬರೋ ತನಕ. ಆದರೆ ನಾವುಗಳು ಬಿಗ್ ಬಾಸ್ ಕನ್ನಡ ಸೀಸನ್ 12 ಒಳಗಡೆ ಇರುವಂತಹ ಅಷ್ಟು ಸ್ಪರ್ಧಿಗಳ ಬಗ್ಗೆ ಏನೇ ಮಾತನಾಡಿದ್ರು ಕೂಡ ಬಾಯಿ ಮೇಲೆ ಆಯ್ತಾ ನಾಲಿಗೆ ಮೇಲೆ ಇಡ್ತಾ ಇರಬೇಕು. ನಾವೇನು ಮಾತಾಡ್ತಿದ್ವಿ ಅನ್ನೋದು ಗೊತ್ತಿರಬೇಕು. ಯಾಕೆ ಅಂದರೆ ಆಚೆ ಬರುವಂತಹ ಕಂಟೆಸ್ಟೆಂಟ್ಗಳು ನಮ್ಮ ವಿಡಿಯೋಗಳನ್ನ ನೋಡಿ ಅವರು ಬೇಜಾರು ಪಟ್ಕೊಂಡಂಗಿರ್ಬಾರ್ದು. ನಮ್ಮ ವಿಡಿಯೋಗಳನ್ನ ನೋಡಿ ಅವರಿಗೆ ನಮ್ಮ ಮೇಲೇ ಒಂದು ಆಯ್ತಾ ಸಿಟ್ಟು ಬರೋ ರೀತಿ ಇರಬಾರ್ದು. ಯಾಕೆಂದರೆ ಅವರು ಕೂಡ ನಮ್ಮನೆ ಮಕ್ಕಳಿದ್ದಂಗೆ, ಅವರು ಕೂಡ ನಮ್ಮನೆ ಹೆಣ್ಮಕ್ಳಿದ್ದಂಗೆ. ಹಾಗಾಗಿ ನಾನು ಈಗಲೇ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಸತತ 4 ತಿಂಗಳು ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಷ್ಟು ಹೆಣ್ಮಕ್ಳಾಗಿರ್ಬೋದು, ಅಷ್ಟು ಆಯ್ತಾ ಸ್ಪರ್ಧಿಗಳಾಗಿರ್ಬೋದು, ಅವರ ವೈಯಕ್ತಿಕ ವಿಷಯದ ಬಗ್ಗೆ ನಾನು ಯಾವುದೇ ಕಾರಣಕ್ಕೂ ಮಾತನಾಡಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ಏನು ನಡೆಯುತ್ತೆ, ಅವತ್ತಿನ ಎಪಿಸೋಡ್ ಇರ್ಬೋದು, ಪ್ರೋಮೋ ಇರ್ಬೋದು, ವಾರದ ಕಥೆ ಕಿಚ್ಚನ ಜೊತೆ ಇರ್ಬೋದು, ಅವರು ಮಾತನಾಡುವ ವಿಷಯಗಳು, ಅವರು ನಡೆದುಕೊಳ್ಳುವ ರೀತಿ, ಅದ್ರ ಬಗ್ಗೆ ಮಾತ್ರ ರಿವ್ಯೂ ಮಾಡ್ತೀನಿ ಅಂತೇಳಿ ನಿಮ್ಗೆ ಪ್ರಾಮಿಸ್ ಮಾಡ್ತೀನಿ. ಆಡಿಯನ್ಸ್ ಅಲ್ಟಿಮೇಟ್, ಆಡಿಯನ್ಸ್ ಏನು ಅಂದ್ಕೊಂತಾರೆ ಅಷ್ಟೇ. ಆಡಿಯನ್ಸ್ ಇಂಥ ಸ್ಪರ್ಧೆ ಬಿಗ್ ಬಾಸ್ ಮನೆಯೊಳಗಡೆ ಇರಬೇಕು ಅಂತಂದ್ರೆ ಅವ್ರು ಓಟ್ ಹಾಕೋದಲ್ದೇ ಇಡೀ ಊರವ್ರದೆಲ್ಲ ಓಟ್ ಹಾಕಿಸ್ತಾರೆ. ನಾನು ನೋಡಿರೋ ಪ್ರಕಾರವಾಗಿ ಆಡಿಯನ್ಸ್ ಅಷ್ಟು ಆಯ್ತಾ ಕ್ರೇಜ್ ಆಗಿರ್ತಾರೆ. ಆಯ್ತಾ, ಒಬ್ಬ ಸ್ಪರ್ಧೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ಇರಬೇಕು ಅಂದ್ರೆ ಇಡೀ ಊರವ್ರ ಹತ್ರ ಎಲ್ಲ ಓಟ್ ಹಾಕಿಸ್ತಾರೆ. ಅದೇ ಒಬ್ಬ ಸ್ಪರ್ಧೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ಇರಬಾರ್ದು ಅಂತಂದ್ರೆ ಓಟ್ ಹಾಕೋರ್ಗೂ ಹೇಳ್ತಾರೆ ಓಟ್ ಹಾಕ್ಬೇಡಿ ಅಂತ. ಅದೆಲ್ಲ ನಿಮಗೆ ಸ್ಪರ್ಧಿಗಳು ನೀವು ಡಿಸೈಡ್ ಮಾಡಬೇಕು, ನೀವು ಬಿಗ್ ಬಾಸ್ ಕನ್ನಡ ಸೀಸನ್ 12 ಒಳಗೆ ಹೆಂಗಿರ್ಬೇಕು ಅನ್ನೋದು. ಒಟ್ಟಾರೆಯಾಗಿ ಕಾಗೆ ಮತ್ತು ನರಿಯ ಕಥೆಯನ್ನು ನೋಡಿ ತಲೆ ಕೆಡಿಸ್ಕೊಂಡಂತಹ ಕನ್ನಡಿಗರು ಈಗ ಈ ಪ್ರೋಮೋನ ಇನ್ನೂ ಕೂಡ ಹಿಟ್ ಮಾಡ್ತಾ ಇದ್ದಾರೆ, ಸೂಪರ್ ಹಿಟ್ ಮಾಡ್ತಾರೆ. ಒಟ್ಟಾರೆಯಾಗಿ ಕಾಗೆ ನರಿಯ ಕಥೆ ಹೇಳಿದ ಕಿಚ್ಚ ಸುದೀಪ್ ಸರ್ ಅವರಂತೂ ತಲೆ ಒಳಗಡೆ ಹುಳ ಬಿಟ್ಟಿದ್ದಾರೆ. ಕರ್ನಾಟಕ ಜನತೆ ತಲೆ ಕೆರ್ಕೊಂಡು ಏನ್ ಗುರು ಇದು ಅಂತೇಳಿ ಆಯ್ತಾ ತಲೆ ಕೆರ್ಕೊಳ್ಳೋ ರೀತಿ ಮಾಡಿದ್ದಾರೆ. ಯಾರ್ಯಾರಿಗೆಲ್ಲ ಈ ಪ್ರೋಮೋ ಇಷ್ಟ ಆಯ್ತು, ಈ ಪ್ರೋಮೋ ಬಗ್ಗೆ ಏನೇನೆಲ್ಲ ಗೊತ್ತಾಯ್ತು ಕಮೆಂಟ್ ಮಾಡಿ ಅಂತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ, ನನ್ನ ಆಯ್ತಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತೀನಿ. ಅದೇ ರೀತಿ ನನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ಯಾವುದಾದರೂ ವಿಷಯದ ಬಗ್ಗೆ ತಪ್ಪಾಗಿ ಹೇಳಿದ್ದಲ್ಲಿ ಕಮೆಂಟ್ ಮಾಡಿ. ನಿಜವಾಗ್ಲೂ ನಿಮ್ಮ ಕಮೆಂಟಿಗೆ ನಾನು ರೆಸ್ಪೆಕ್ಟ್ ಕೊಟ್ಟು ತಪ್ಪಾಗಿದ್ರೆ ತಿದ್ಕೊಂತೀನಿ ಅಂತೀನಿ. ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಾಯ್.